ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಹಾನ್ರಿ, ಈಗಾಗಲೇ ಅವ್ರ ಕಾನೂನು ಅಂತೂ ತಗೋಬೇಕ್ರಿ. ಮಾಡ್ಯಾರ ಅವ್ರ ಮ್ಯಾಗ ಗಲ್ ಶಿಕ್ಷೆ 100ಕ್ಕೆ 100 ಮಾಡ್ಬೇಕ್ರಿ. ನಿನ್ನ ಒಬ್ಬ ಮೇಲೆ ಫೋನಲ್ಲಿ ಮಾತಾಡಿದ್ರಿ ಸುರೋದವ್ರಿ. ಅವೇನಂದ್ರಿ, ಉರಿ ಹೆಚ್ಚಿ ನೋಡಿ ಮಕ್ಕಳಿಗೆ ಹಾಕೊಂಡು ಅಂದ್ರೆ ಅವ್ರು ಸುರೋದವ್ರಿ, ಸುರೋದವ್ರಿ. ಹಾ, ಸುರೋದವ್ ನಂಬರ್ ಐತ್ರಿ ಅಂತ ಇಲ್ಲಿ ನಂಬರ್ ಐತ್ರಿ, ಎಲ್ಲ ಐತ್ರಿ. ಸುರೋದವ್ ಅಂದ್ರೆ ಏ ಹಾಕೋದು ಹಾಕೋದು ಮುದೋದಕ್ಕೆ ಬರ್ರಿ ಬರ್ರಿ ಮಕ್ಕಳಿಗೆ ಅಂದ್ರ ನಾವು. ನಾವೇನಂದ್ರಿ, ಗುರ್ಲಾಪುರದಾಗ ಮುಗ್ದತ್ರಿ, 3300 ಮುಗ್ದತ್ರಿ. ಹಾನ್ರಿ, ಅವ್ರು ಗುರ್ಲಾಪುರದಾಗ ಮುಗಿಸೋ ಟೈಮ್ದಾಗ ಅವ್ರು ಮುದೋಳದವ್ರು ಬರ್ಬೇಕಾಗಿತ್ರಿ. ಬಂದ್ರಿ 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 ಬಂದ್ರಂದ್ರ ಅವ್ರು ಮುಖಂಡ್ರು ಬರ್ಬೇಕಾಗಿತ್ತಲ್ಲ. ಹಾನ್ರಿ, ಅದು 100 ರೂಪಾಯಿ ಹೆಚ್ಚು ಮಾಡ್ಯಾರ, 50 ರೂಪಾಯಿ ಹೆಚ್ಚು ಮಾಡ್ಯಾರ. ನಮ್ಮ ಮಹಾತ್ಮದವ್ರು, ನಮ್ಮ ಬಬಲಾದ ಅಜ್ಜ, ಸಸ್ಯದ ಅಜ್ಜಗಳು ಎಲ್ಲ ಮಹಾತ್ಮ ಮುಗೋಕೊಡ ಅಜ್ಜ ಎಲ್ಲಾರು ಬಂದಾರ ಅಲ್ಲಿ. ಹಾನ್ರಿ, ಎಲ್ಲ ಆತ್ಮದವ್ರೆಲ್ಲ ಬಂದಾರ್ರಿ. ಬಂದಾರ ಕಿಸಂದ್ರಿ ಎಲ್ಲ ಅನ್ನ ದಾಸೋಹ ಆಗ್ಲಿ ಎಲ್ಲ ಮಾಡ್ಯಾರ್ರಿ. ಹಾನ್ರಿ, ಮಾಡೈತ್ರಿ. ಎಲ್ಲ ಹೆಣ್ಮಕ್ಳು ಸುಖ ಬಂದಾರ್ರಿ, ಹೆಣ್ಮಕ್ಳು ಸುಖ ಬಂದಾರ್ರಿ. ಹಾನ್ರಿ, ನಮ್ಮ ಮಾಧವ ಅಜ್ಜಗಳು ಭಕ್ತರು ಬಂದಾರ್ರಿ. ಹಾನ್ರಿ, ಬಬಲಾದ ಅಜ್ಜಗಳು ಎಲ್ಲ ಲೋಕ ತುಂಬೆಲ್ಲ ಐತ್ರಿ, ಸಾರಿಕ ಐತ್ರಿ. 2 ಲಕ್ಷ ಮಂದಿ ಕೊಡ್ರು ಅಂತ ಘಟನೆ ಆಗಿಲ್ರಿ, ಆಗಿಲ್ರಿ. ಮತ್ ಇದನ್ನ ಯಾಕೆ ಮಾಡ್ರಿ? ಇವ್ರ ಏನೋ ತುರ್ಸಿ ಇದ್ರೆ ಫ್ಯಾಕ್ಟ್ರಿಗೆ ಹೇಳ್ಬೇಕ್ರಿ, ಫ್ಯಾಕ್ಟ್ರಿಗೆ ಹೋಗ್ಬೇಕ್ರಿ. ರೈತರ ಗಾಡಿ ಸುಡು ಅಂತ ಏನ್ ಮಾಡಿತ್ರಿ ಅವ್ರಿಗೆ?
ನಾವು ರೈತರ, ಅವರು ರೈತರ.
ರೈತರಲ್ರಿ. ಅವ್ರು ಸುಡು ಅಂತ ಏನ್ ಅವ್ರಿಗೆ ಆತ್ಮದಾಗ ನೋಡಿ, ಅವ್ರಿಗೆ 10 ಲಕ್ಷ ಅಲ್ಲ, ಒಂದು ಕೋಟಿ ಕೊಟ್ಟಾರಂದ್ರು ಅನ್ರಿ, ಕೋಟಿ ಕೊಟ್ಟು ಮಾಡ್ಸಾಕ ಐತಾರಂದ್ರು ಅದು ತೆಗೆದ ಅಲ್ರಿ ಇದು.
ಯಾರು ಮಾಡಿಸಿಲ್ಲ, ಪಾಪ ಅವರ ಮಾಡಿದ್ದಾರೆ.
ಹಾನ್ರಿ. ಆದ್ರೆ ಕ್ರಮ ತಗೋಬೇಕ್ರಿ, ತಗೋಬೇಕ್ರಿ. ಸಮೀರವಾಡಿ ಫ್ಯಾಕ್ಟ್ರಿಗೆ ಬಿಲ್ ಹಾನ್ರಿ, ಏನ್ ಮಾಡ್ಯಾರ ಅದನ್ನ ಬಿಲ್ನಾಗ ಏನು ಕಮಸ್ ಆಗೈತೋ ಏನಾಗೈತೋ ಅನ್ನೋದು ಅದನ್ನ ವಿಚಾರ ಅವ್ರು ಮಾಡ್ಬೇಕ್ರಿ, ಅವ್ರನ್ನ ಫ್ಯಾಕ್ಟ್ರಿ ಮಾಡ್ಬೇಕ್ರಿ.
ನಾವು ಈ ಕಾರ್ಖಾನೆ ಜೊತೆ ಮಾತಾಡಿ
ಹಾನ್ರಿ.
ಮಾತಾಡ್ತು ನಮ್ಮಲ್ಲಿ ಬೇಸಾರ ಸಾಹಿತ್ಯ ಹೋತ ಘಟನೆ ಆಗ್ಯದ, ಬೇಸಾರ ಸಾಹಿತ್ಯ ಹಾ ಆಗ್ಯದ. ಎಕರಬಾಯಿ ಹೆಣ್ಮಕ್ಳ ಸಾಹಿತ್ಯ ಹೊಂಟದ, ಅವರು ಕಲ್ಲಲ್ಲ ಆಗ್ಯಾವ. ಅದಕ್ಕೇನು ಪರಿಹಾರ ಏನು ಅಂತೀರಿ?
ಅಲ್ರಿ, ಡ್ರೈವರ್ನ ಬಿಡ್ದಾರ್ರಿ, ನಮ್ಮ ಮನೆ ನಿಮ್ ಡ್ರೈವರ್ನ ಬಿಡ್ದಾರ ಪಾಪ.
ಬಿಸಿನಾಗ ನಾವು ಭಾಳ ಜನ ಒಟ್ಟು ಗಟ್ಟಿನ ಒಂದು ಐತನ ಚೆನ್ನಪ್ಪನ. ನೀ ಏನ ಅಲ್ಲಿ ಗುರ್ಲಾಪುರದಾಗ ಏನು ಹೋರಾಟ ಮಾಡಿದ್ಲೆ, ನನಗೂ ಭಾಳ ಸಂಚೈತಾತ ಖರೆ. ಈ
ಏನ್ ಲೋಕ ಮೂರ್ ಲೋಕದ ಗಾಂಡ ಬಂದಾನ ಅಲ್ಲಿ. ಹೆಂಗ್ರಿ ಅದ? ಮೂರ್ ಲೋಕದ ಗಾಂಡ ಬಂದಾನ. ಗಾಂಡ ಬಂದ್ರು ಇವ್ರು ಯಾರು ಇಲ್ಲ ಇವ್ರ ಮಕ್ಕಳಿಗೆ. ಮೂರ್ ಲೋಕದ ಗಾಂಡ ಬಂದಾನ. ಅಂತ ಅನ್ನ ವಿಚಾರ ಬೇಕ್ರಿ. ಈ ಕಬ್ಬ ಕಡ್ದೆಲ್ಲ ಮಂದಿ ಗೊಂಜ ಹಾಕುದ್ರ.
ಆಗ್ಲಿ ಆಗ್ಲಿ, ಬೇಜಾರ್ ಮಾಡ್ಕೊಬೇಡ್ರಿ, ಸರಿ.
ಈ ಟೈಮ್ದಾಗ ಅಣ್ಣ ನೀನ್ ನಮ್ಮ ಹುಡುಗರು ಬರ್ತಾರ್ರಿ. ಬರ್ತಾರ್ರಿ, ನೋಡು ಇಲ್ಲಿ. ಆ ಟೈಪ್ ಈ ಟೈಪ್ ಮುಂದೆ ಹಾನ್ರಿ. ನೋಡ್ಕಿಸಿಂದ ಮನೆಗೆ ಹೋಗ್ಯಾನ್ರಿ ಪಾಪ. ಇನ್ನು ಉಮ್ರಾಗ ದವಾಖಾನಿಗೆ ಹೋಗ್ಬೇಕ್ರಿ ಈಗ ಅವ.